ಕೆಂಪು ನಡಿ ಊಟ ಮಾಡು.
ಈಗ ತಾನೇ ಊಟ ಮಾಡ್ಬಿಟ್ಟು ಕುಂತಿದ್ದೆ. ನಿಮ್ಮ ಸೊಸೆ ಹೊಸ ಸೊಸೆ ಮಾತಾಡ್ಸಕ್ ಬಂದೆ ಅಲ್ವಲ್ಲ, ಅದಕ್ಕೆ ಮಾತಾಡ್ಸದ ಅನ್ಕ ಬಂದೆ ಕಣ ಸೈತ್ರಮ್ಮ.
ಮಗ ಲ ತಾಯಮ್ಮ ಗಂಗೆ ಗಂಗೆ.
ಓ ಅತ್ತೆ, ಹ್ಞೂ ಚೆನ್ನಾಗಿದ್ದೀರಾ? ಹ್ಞೂ ಅಕ್ಕ, ನೀವು? ಹ್ಞೂ ನಾನು ಚೆನ್ನಾಗಿದ್ದೀನಿ ಕಣವ. ಕೂತ್ಕೋ ಅಕ್ಕ, ಕೂತ್ಕೊಳ್ಳಿ, ಒಂಚೂರು ಕಾಫಿ ಮಾಡ್ಕೊ ಬರ್ತೀನಿ. ಅಯ್ಯೋ ಕೂತ್ಕೋ ಕೂತ್ಕೋ. ಅಯ್ಯೋ ಈ ತರ ಊಟ ಮುಗಿಸ್ಕೊ ಬಂದಿನಿ, ಈಗ ಏನ್ ಮಾಡ ಕಾಫಿ?
ಓ ಕಾಯಿಸ್ಲಿ ಸುಮ್ಕಿರು ಮಗ, ಕಾಯಿಸ್ಲಿ ಸುಮ್ಕಿರು, ಒಂಚೂರು ಕುಡಿವೆ.
ಅಯ್ಯೋ ಬೇಡ ಸಾಯ್ತ್ರಕ್ಕ, ಏನ ಆಸೆಯ ನೋಡ್ಕೊ ಹೋಗೋದಂತ ಬಂದೆ. ಊಟನೂ ಮಾಡ್ತೀನಿ. ಈಗ ಟೀ ಕಾಫಿ ಏನು ಜಾಸ್ತಿ ಕುಡಿತಿಲ್ಲ, ಏನು ಗ್ಯಾಸ್ಟ್ರಿಕ್ನಂಗೆ ಆಗಿ ಒಸಿರಲ್ಲ, ಅದಕ್ಕೆ ಏನು ಕುಡಿಬಾರ್ದು ಅಂತ ಡಾಕ್ಟ್ರ್ ಹೇಳೋರೆ. ಬರೀ ಒಂದೊಂದು ಲೋಟ ಹಾಲು ಕುಡ್ಕತ್ತೇನೆ ಅಷ್ಟೇ ಅಕ್ಕ. ಅಲ್ಲೇ ಕಾಯಿಸ್ಕೊ ಬರ್ತೀನಿ ತಡೀರಿ ಒಂದು ಲೋಟವ. ಅಯ್ಯೋ ಬೇಡ ಬವ್ವ ಬಾ. ಯಾವ್ರು ನೀವು?
ಅಯ್ಯೋ ನೀನು ತಾನೊಂದರೇನವ, ಗಂಗೆ ಅಂತ ಅವಳ ಹೆಸರು, ಗಂಗೆ ಅನ್ನು.
ಅಯ್ಯೋ ಅಕ್ಕ ಹೆಸ್ರು ಇಡ್ಬೇಕಾರಿರಕ್ಕ. ಗಂಗೆ ಯಾವ್ರವ? ಬಾಬುರಾಯನ್ ಕೊಪ್ಲು. ಓ ಬಾಬುರಾಯನ್ ಕೊಪ್ಲ, ನಮಗೂ ನಂಟ್ರವ್ರೆ ಅಲ್ಲಿ. ಹ್ಞೂ ನಂಟ್ರಿದ್ದಾರಕ್ಕ. ಹ್ಞೂ ನಮ್ಮ ಅಪ್ಪನ ಕಡೆ ನಂಟ್ರವ್ರೆ. ಆಗಾಗ ನಮ್ಮ ಅಪ್ಪ ಬಾಬುರಾಯನ್ ಕೊಪ್ಲಿಗೆ ಹೋಯ್ತಾ ಇರ್ತದೆ. ನಾವ್ ಒಂದ್ಸತಿನೂ ಹೋಗಿಲ್ಲ ಒಟ್ಟಿಗೆ. ನಮ್ಮ ಅಪ್ಪ ಮಾತ್ರ ಹೋಯ್ತಾ ಇರ್ತದೆ ಆಗಾಗ.
ಓ ರಾಮಣ್ಣ ನೆಂಟ್ರಿದಾರ ಅಲ್ಲಿ?
ಅದೇನೋ ಅವ್ರ ಕಡೆ ನಂಟ್ರಿದ್ದಾರಂತೆ, ಅದೇನೋ ಗೊತ್ತಿಲ್ಲ, ಆಗಾಗ ಹೋಯ್ತಾ ಇರ್ತದೆ ನಮ್ಮಪ್ಪ.
ಹಳೆ ಸಂಬಂಧ ಅಂದ್ಬಿಟ್ಟು ಒಯ್ಕಿವಲ್ಲ ನೀವು?
ಅಯ್ಯೋ ಆಗ ಆರು ತಿಂಗ್ಳಿಗೆ ಒಂದ್ಸತಿ ಹೋಯ್ತದೆ ಅಷ್ಟೇ. ಏನು ಬಸ್ ಹತ್ತಕ್ಕಾಯ್ಕಿವಲ್ಲ ಮೊದ್ಲಿಗೆಲ್ಲವ ಹೋಗೋದು, ಹತ್ತು ಹದಿನೈದು ಒಂದ್ಸತಿ ಓಟು ಓಟ್ ಬರೋದು. ನಮ್ಮವ್ವ ಕೇಳಿದ್ರೆ ಬತ್ತಿನ ತಾಡು ಬತ್ತಿನ ತಾಡು ಹೊಸಿ ಕೆಲಸ ಅದೇ ಅಂದ್ಬಿಟ್ಟು ಹೋಗ್ಬಿಡೋದು. ಹೋಗ್ಬಿಟ್ಟು ಬಂದ್ಮೇಲೆ ಹೇಳೋದು ಬಾಬ್ರಾಯನ್ ಕೊಪ್ಲಿಗೆ ಹೋಗಿದೆ ಅಂತ. ನಮ್ಮವ್ವ ಏನು ಬೈಯೋಳು ಅಷ್ಟೊಂದ, ಹೇಳುವೆ ನೀನು ಹೇಳ್ದಂಗೆ ಕೇಳ್ದಂಗೆ ಹೋಯ್ತಿಯಲ್ಲ ಅನ್ಕೊಂಡು.
ನೋಡವ ನನ್ನ ಸೊಸೆ ಹೆಂಗಿದ್ದಳು, ನಿನ್ನಂಗೆ ಅಲ್ವಾ?
ನನ್ಗಾರು ವಯಸ್ಸಾಗದೆ, ಅವ್ನು ಚಿಕ್ಕ ವಯಸ್ಸು.
ಏನಾರೇ ಅಲ್ಲಿ ಮಕ ಮಾತ್ರ ನಿನ್ನಂಗೆ ಕಣವ, ಆ ದುಂಡು ಮೂಗು ಮುಸುಡಿ ಅಲ್ಲವ ನಿನ್ನಂಗೆ.
ಅಕ್ಕ ನಿಮ್ಮ ಮನೆ ಎಲ್ಲಿರೋದು? ಕರ್ಕ ಬಸೈತ್ರಮ್ಮ ಒಂದ್ಸತಿ ಮನೆ ತಕ್ಕೆ. ಯಾಕಂಗೆ ಏನ್ ಸೊಸೆ ಕೌಚ ಕಡಿದೆಯಲ್ಲ, ಕರ್ಕ ಬನ್ನಿ.
ಕರ್ಕ ಬರ್ತೀನಿ ಸುಮ್ಕಿರವ. ಅಯ್ಯೋ ಈಗ ನೆನ್ನೆ ದಿವಸ ಮೊನ್ನೆ ಎಲ್ಲ ಪದ್ಮ ಬಂದು ಇತ್ಕೊಂಡು ಅದಕ್ಕೆ ನಾನೆಲ್ಲ ಈ ಜೊತೆಲೆ ಇದ್ರ ಇನ್ನು ಆ ಕರ್ಕ ಬರಂಗಿದ್ದದ ಅವತ್ತಿಂದ ಬಿಡುವೆ ಇಲ್ಲವ. ಬರೋರು ಬತ್ತವ್ರೆ ಮಾತಾಡ್ಸ್ಕೊ ಬರಕ್ಕೆ, ಮಾತಾಡ್ಸ್ಕೊಳಕ್ಕೆ ಹಿಂಗೆ ಮದುವೆ ಮಾಡ್ಕೊಂಡು ಬಂದವರಲ್ಲ ಅಂದ್ಬಿಟ್ಟು ಏನು ಬಂದು ಬಂದು ಮಾತಾಡ್ಸ್ಕೊ ಹೋಯ್ತಾರೆ. ಇನ್ನು ನಾವು ಕದಾಕ ಹೋಗದವ, ಅದಕ್ಕೆ ನಾನು ಕರ್ಕ ಬಂದಿಲ್ಲ. ಹಂಗು ನಿಂಗಮ್ಮ ಭಾನುವಾರಕ್ಕೆ ಬರಕ್ಕೆ ಹೇಳವ, ಕರ್ಕ ಬಕ್ಕ ಔಟ್ಲಕ್ಕೆ ಅಂತ ಅಂದದೆ. ಅದೇನೋ ಸುಬ್ಬಂಗ ಅಂದಂತಲ್ಲ.
ಏ ನಾನು ಹೆಂಗಂದೆ, ಕರೆದ್ಬಿಟ್ಟು ಊಟ್ಲ ಮಾಡದ ಅಂದ್ಬಿಟ್ಟು ಬೊವ್ವ ಪುಟಿ ಭಾನುವಾರ. ಹ್ಞೂ ಆಯ್ತು ಅಕ್ಕ ಬರ್ತೀನಿ. ಆ ಅಯ್ಯೋ ಸಾವಿತ್ರಮ್ಮ, ನಾವು ಎಲ್ಲ ಒಂದೇ ಮನೆ ಜನದಂಗೆ ಕಣವ ಇರೋದು, ಒಂದೇ ಮನೆ ಜನದಂಗೆ ಇರೋದು ಯಾವಾಗ್ಲೂ. ನಾವು ಒಂದ್ ದಿವ್ಸ ಹೊಡ್ದಾಡ್ಕೊಂಡಿಲ್ಲ.
ಅಯ್ಯೋ ತಾಯಿ ಏನು ಸತ್ತ ಗೊತ್ಕೊ ಬಂದವ, ಇರಾಗಂಡು ಚೆನ್ನಾಗಿರ್ಬೇಕು, ಒಂದು ಪ್ರೀತಿ ವಿಶ್ವಾಸದಿಂದ ಅಷ್ಟು ಬಿಟ್ರೆ ಇನ್ನೇನಿಲ್ಲ. ಅಯ್ಯೋ ಸುಮ್ಮನೆ ಅಲ್ಪ ಮುಂಡೆ ಹಂಗೆ ಆಡ್ತವೆ ಅಂದ್ಬಿಟ್ಟು ನಾವು ಆಡಕ್ಕದವ. ಏನು ಮಾಡಿಯೇ, ನಮ್ಮ ಮನೆಯೊಳು ಒಬ್ಳು ಸರಿಯಾಗಿದ್ದೆ ಸರಿಯಾಗಿರೋದು, ಅವಳು ಒಬ್ಳು ಅದ್ಗೆಟ್ಟೋಗಿದ್ಕೆ ನೀ ಯಾಕೆ ನೀನು ಕೂಟೆ ಚೆನ್ನಾಗಿ ಮಾತಾಡ್ಕೊಂಡಿರ್ತಿಲ್ವ? ಯಾವಾಗ ನಿನ್ ಕೂಡ ಚೆನ್ನಾಗಿ ಮಾತಾಡ್ಕೊಂಡು ಗಿತ್ತಾಡ್ಕೊಂಡು ಇದ್ಲು ಮಗ, ಆಗ ನ್ಯಾರವಾಗೇ ಇದ್ಲು.
ಯಾವಾಗ ಬೇರೆ ಸಂಘ ಇಲ್ಲಿ ಒಂದು ಮೂರು ನಾಲ್ಕು ಜನ ಹೆಂಗ್ಸ್ರವ್ರೆ ಕಣವ, ಅವ್ರ ಸಂಘ ಮಾಡಿದ್ಲು ಉಟ್ಕೆಟೋದ್ಲು ಕಣವ, ಉಟ್ಕೆಟೋದ್ಲು. ನೀ ಆಚೆ ಮುಂಚೆಗೆ ನಿನ್ನ ಜೊತೆ ಎಷ್ಟು ಚೆನ್ನಾಗಿ ಮಾತೆ ತೋರ್ಸಾಕು ಕೆಂಪಕ್ಕ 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 ಅನ್ಕೊಂಡು ನಿನ್ನ ಮನೆ ತಗ ಬತ್ತಿತ್ತಿಲ್ವ ಕಮ್ಲಿ? ಬರೋಳು ಆಗ ಚೆನ್ನಾಗೇ ಇದ್ಲು, ದಾರಿ ರೂಟ್ ಬದಲಾಯಿಸ್ಕೊಂಡ್ಲು, ಆಗಲೇ ತಪ್ಪು ಮಾಡ್ಕೊಂಡ್ಲು ಅವಳು. ಹಿಂಗಂತದಲ್ಲ ಸಾವಿತ್ರಕ್ಕ ಅಂತ ತಪ್ಪು ತಿಳ್ಕೊಂಡು ಸಿಕ್ಕಲ್ಲ ನೀನು.
ಅಯ್ಯೋ ಇರೋದು ಹೇಳ್ತೀಯಾಕ, ಇಲ್ದೋದೇನಾದ್ರು ಹೇಳ್ತಾ ಇದೀಯಾ? ಅವಳು ಮಾತ್ಗೆ ತರ್ಸಿಲ್ಲ.
ಅವಳು ಯಾಕ ಮಾತಾಡ್ಸಳು? ಊರಿಗೆ ಕಿತ್ಕೊಂಡು ಕೂತದ ಅವಳು ಮಾತಾಡ್ಸಳು ತಾಯಿ. ಈಗ ಹೇಳ್ದಲ್ಲ ಈ ಮಾತು. ಇಲ್ಲ ಇಲ್ಲ ಕಣವ, ಅವಳಂತೂ ಏನಂದ್ರೆ ಏನುವೆ ಆ ಉಪ್ಪಿನಕಾಯಿ ಅಂತ ಏನೂ ಮಾತಾಡಿಲ್ಲ. ಎಲ್ಲಿ ಮಾತಾಡೋಳು? ಜಗಳಕ್ಕೆ ಬಂದವಳು ತಲೆ ಮುಂದೆ ಹಿಡ್ಕೊ ಹೊಡೆಯೋಕೆ ಅವಳು ಮಾತಾಡಲ್ಲ. ಅವಳು ಅವಳು ಮಾತಾಡ್ಲಿ ಅಂದ್ಬಿಟ್ಟು ಕರ್ಕೊಬಂದಿದ್ದ ನನ್ನ ಸೊಸೆಯ ನ್ಯಾಯ ಕೊಟ್ಬಿಟ್ಟು ಮನೆಯಿಂದ ಹಚ್ ಕೊಡ್ಸೋಳು ಅವಳು ಮಾತಾಡ್ಸಾಳ. ಅವಳು ಮಾತಾಡ್ಸ್ತಾರೆ ಸಿಕ್ಕಿಲ್ಲವ. ಅವಳ್ದು ಹೆಂಗಾರ ಅವಳು ಪಾಡೋಳು ಹೆಂಗಾರ ಹೊತ್ಕೊಳ್ಳಿ, ನಮ್ಗೆ ಬೇಕಾಗಿಲ್ಲ. ಹಂಗುವೆ ನ್ಯಾಯದಲ್ಲಿ ಅವ್ನು ಪಟೇಲಪ್ಪ ಯಾವ ಥರ ತೀರ್ಮಾನ ಮಾಡೋಣವ. ಆಯಿತು, ಹಿರಿಯರ್ತಿಗೆ ಮುಖ್ಯವಾಗಿ ಆದ್ಯತೆ ಕೊಡೋದ. ಆಯ್ತು, ಅವಳು ಮುಂದಾಗಿ ಬಂದಿರೋಳೆಯ. ನನ್ನ ಮಗನ ಸಾಲ ತೀರ್ಸಕ್ಕೆ ಹೇಳ್ತಾನಲ್ಲ, ಅವ್ನು ಎಂಥವ್ನು ಇರ್ಬೇಕು ಹೇಳು ಮತ್ತೆ. ಹಾಂ, ಆ ಪಾಟಿ ದುಡ್ಡ ಗೆದಿ ಗೆದಿ ತಂದು ಕೊಡ್ತಿದ್ದಿಲ್ಲ, ಏನು ಮಾಡ್ತಿದ್ಲು ದುಡ್ಡ? ಅಯ್ಯೋ, ನೀನು ಯಾವ ನ್ಯಾಯ ಮಾಡಿಯಪ್ಪ ಅಂತ ಅನ್ಬಿಡೋದು ಅನ್ಕಂಡೆ. ಅದೇ ಹಾಕ್ಬೇಕು ಆಗಲಿ, ನಾನು ಆ ಕಾಲದಿಂದ ಈ ಕಾಲ ಕಂಟ್ಲುವೆ ನಾವು ಹಿಂತಿರ್ಕೊಂಡು ಮಾತಾಡೋ ಅಭ್ಯಾಸ ಆಗಿಲ್ಲ ಅವ್ರಿಗೆ. ನ್ಯಾಯಸ್ಥರು ನ್ಯಾಯ ನ್ಯಾಯ ಹೇಳೋರು ಅವ್ರು, ನಾವು ಮಾತಾಡ್ಬೇಕಾಗ್ಬಿಟ್ಟು ಸುಮ್ಮನೆ ಬಾಯಿ ಮುಚ್ಕೊಂಡು ಬಂದೆ ಕನ್ಕ ಕೆಂಪಿ.
ಅಯ್ಯೋ ಬಿಡು ಸಾವಿತ್ರಮ್ಮ, ಸಿಕ್ಕಿಲ್ಲ ಈಗ ನೋಡಿ. ಆ, ನಾನು ಹೇಳ್ತೀನಿ, ಆಗ ನಿಮ್ಮ ಮನೆಗೆ ಬಂದರೆ ಬಿಕೋ ಅನ್ನೋದು. ಈಗ ಎಷ್ಟು ಲಕ್ಷಣವಾಗಿರೋದು ಮನೆ, ಆ, ನಿಮ್ಗೂ ಒಂಥರ ಆಸರೆ ಆದಂಗೆ ಇರ್ತದೆ. ನಗ್ ನಗಿತ ಮನೇಲಿ ಮಾಡ್ಕೊ ಹೋಯ್ತಾಳೆ ಹೋಗ್ತಾನವ. ಸುಮ್ಮನಿರಿ. ನಮ್ಮ ಅತ್ತೆನೂ ದೊಡ್ಡತ್ತೆನೂ ಹಂಗೆ ಅಂತಿದ್ರು, ಒಸಿ ಚೆನ್ನಾಗಿ ಲ ಒಸಿ ಚೆನ್ನಾಗಿ ಕಳೆವಿಂದ ಮಾಡ್ಕೊಂಡು ಹೋಯ್ಕಲ್ಲ ಹೋಗ್ತಾನವ. ಸಾವಿತ್ರಕ್ಕನ್ ಸೊಸೆ ಕಿರಿಯೋಳು ಒಸಿ ಒಳ್ಳೆಯಳೆಲ್ಲ ಚೆನ್ನಾಗಿ ಭಾವನೆ ಗಿವಣೆಲ್ಲ ನಿನ್ನಂಗೆ ಅಂತ ಹಂಗಂತಿದ್ರು. ಇವ್ರು ನಮ್ಮ ಹೊಟ್ಟೆಯವರು ನೋಡ್ಬಿಟ್ಟು, ಇದೇನ್ಲೇ ನಿನ್ನಂಗೆ ಕಲೆ ಸಾವಿತ್ರಮ್ಮನ ಸೊಸೆ ಸೇಮ್ ನಿನ್ನಂಗೆ, ಓ ಏನು ಅಕ್ಕಂಗ್ಯಾರಂಗಿದ್ರಿಕಂತ ಹೋಗು ಅಂತ ಅಂತಿದ್ರ. ನಾನು ನೋಡ್ಕೊಂಡ್ ತಾಟ್ರಿ ಮತ್ತೆ ಅದೇ ಹಂಗಿದಾಳು ಅಂದ್ಬಿಟ್ಟು ಕರ್ಕೊಂಡು ನೋಡೋದ ಅನ್ಕ ಬಂದೆ ಕನಕ. ಅಯ್ಯೋ ಬಂದ್ರೆ ಸುಮ್ಕಿರಕ ಅಕ್ಕ, ಒಂದ್ ಸ್ವಲ್ಪ ಕಾಫಿ ಕುಡೀರಿ. ಅಯ್ಯೋ ಇಲ್ಲಕ್ಕ ಸುಮ್ಕಿರ್ ಮಗ, ಏನ್ ನಾಚಿಕೆವ, ನನ್ ನಂಗೆಲ್ಲ ನಾಚ್ಕೊಳಕಿಲ್ಲ. ಕೇಳ್ಬೇಕಲ್ಲ ಸಾವಿತ್ರಕ್ಕನ್ನೇ, ನಾವು ಉಣ್ಣ ತಿನ್ನಕ್ಕೆ ನಮ್ಗೆ ನಾಚಿಕೆ ಇಲ್ಲ ಕಣವ, ನಾವು ನಾಚ್ಕೊಳಕಿಲ್ಲ. ಆ, ನೀನು ಬಾ ಭಾನುವಾರ ಮಗ, ಬಾ ಊಟ ಮಾಡ್ಕೊ ಬರೀವಂತೆ. ಹ್ಞೂ ಆಯ್ತು ಅಕ್ಕ, ಬರ್ತೀನಿ.
ನಾವು ಕರ್ಕ ಬರ್ತೀನಿ ಹೋಗವ. ಪಾಪ ನಿಮ್ಮ ನಿಮ್ಮ ಅತ್ತೆನೂ ಏನು ದೊಡ್ಡತನ ಹೇಳವ್ರೆ, ಸುಬ್ನು ಹೇಳೋಣ ಅಂತೀಯೇ, ಏನು ಬರ್ದಾನೆ ಅಂಕರ ಆಡವ. ಕರ್ಕ ಬರ್ತೀನಿ ಹೋಗು. ಏನು ಜಾಸ್ತಿ ಅಂಬರ್ಸ್ಕೊಬಿಡಿ, ಏನು ತಿಂದಳ ನೋಡಕ್ಕೆ ಹಿಂಗಿರೋದು ನಿನ್ನಗೆ ತಿನ್ನಕ್ಕಿಲ್ಲ ಕಣ್ಮಗ. ಒಂದು ಎರಡು ಚೂರು ಬ್ಯಾಡ ಹಾಕೊಂಡು ಅದನ್ನೇ ಹೊಳ್ಸಿ ಪಳ್ಸಿ ಆಗ್ಲೂ ನಾನು ಒತ್ತಿಲ್ ಪತ್ತಿಲ್ ಯಾರು ಕೂತಿರೋರ್ಗೆ ಹಾಕ್ಬಿಟ್ಟು ಕೈ ತೊಳ್ಕತ್ತದೆ, ತಿನ್ನಕ್ಕೂ ಇಲ್ಲ ಅಚ್ಚುಕಟ್ಟಾಗಿ. ಅದಕ್ಕೆ ತಿನ್ನು ಚೆನ್ನಾಗಿ ಅಂದ್ಬಿಟ್ಟು ನಾನುವೇ ಹೊಸಿಯ ಒಂದೊಂದು ಅರ್ಧ ಲೀಟ್ರ್ ಹಾಲು ಬಳಸ್ಕೊತೇನೆ, ಕುಡಿಲಿ ಒಂದೊಂದು ಪಾವ ಬಾಡ್ನಾರ ಅಚ್ಚುಕಟ್ಟಾಗಿ ತಿನ್ನಕ್ಕಿಲ್ಲ. ಹಾಲು ಒಂದೊಂದು ಮೊಟ್ಟೆನಾರು ಬೇಯಿಸ್ಕೊಂಡು ತಿಂದೆ ಅಂದ್ಬಿಟ್ಟು ಮೊಟ್ಟೆ ಅಂತ ತಂದು ಮಡಗಿವ್ನಿ, ಹಾಲ ಬಳಸ್ಕೊತೇನೆ ಅರ್ಧ ಲೀಟ್ರ. ಒಂದೊಂದು ಪಾವ ಕಾಯಿಸ್ಕೊಂಡು ಕುಡಿಲಿ ಅಂದ್ಬಿಟ್ಟು ತಾನು ಒಬ್ಳೆ ಕುಡ್ದಾಳೆ, ನನಗೂ ಕಾಯಿಸ್ಕೊಡ್ತದೆ, ನೀವು ಕುಡೀರಿ ಅಂದ್ಬಿಟ್ಟು. ಏನು ಮಾಡೋದು, ಹೇಳಿದ ಮಾತೇ ಕೇಳಕ್ಕಿಲ್ಲ, ತಾನು ಒಬ್ಳೆ ಕುಡಿಯಕ್ಕಿಲ್ಲ ಅವಳು.
ಅಲ್ಲಕ್ಕನ್ ಕೆಂಪಕ್ಕ ನೀವೇ ಹೇಳಿ. ಅಲ್ಲ ನಾನು ಆರ್ ಕಾಯ್ಸ್ಕೊಂಡು ಕುಡಿದ್ಬಿಟ್ಟು ನಮ್ಮ ಅತ್ತೆಗೆ ಹಂಗೆ ಕುಣ್ಸೋ ಚಂದ್ವಾ, ನಾನು ಕುಡಿಯೋದು ಅತ್ತೆ ನೋಡದ ನೋಡಿ ಹಂಗಂತಾರೆ ಕಣವ. ಅಯ್ಯೋ ಬಿಡು ಸಾಯ್ತ್ರಕ್ಕ, ಹೆಂಗೋ ಪಪ್ಪ ಚಿಂದಂತ ಹೆಣ್ಣು ಸಿಕ್ಕಿದ್ಲು, ಸೊಸೆ ಸಿಕ್ಕಿದ್ಲು ಬಿಡವ. ನನ್ಗೆ ಅದೇ ಒಂದು ಖುಷಿ ಕನ್ನ ಸೈತ್ರಕ್ಕ. ಅಯ್ಯೋ ಹೆಂಗೋ ದೇವ್ರ ದಯದಿಂದ ನೋಡು, ದೇವ್ರು ಯಾತಿಂದ ಅರೇ ಒಂದು ಆಸರೆ ಕೊಟ್ಟೆ ಕೊಡ್ತಾನೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ ಕನಕ.
ನಿಜ ಕಣವ, ನಿಜ ನಿನ್ನ ಮಾತು ನೂರಕ್ಕೆ ನೂರು ನಿಜ. ಆ ಭಗವಂತ ಎಲ್ಲದಕ್ಕೂ ಒಂದು ಒಳ್ಳೇದು ಕೆಟ್ಟದು ಅನ್ನೋದು ಇದ್ದೇ ಇರ್ತದೆ. ಏನೋ ಒಂದು ಒಳ್ಳೆ ಗಳಿಗೆಲಿ ನನ್ನ ಸೊಸೆ ಮನೆಗೆ ಬಂದವಳೆವ, ಇನ್ಮೇಲಾರೆ ಒಳ್ಳೇದಾಗೋಲಿ.
ಕುಡಿಯೋದು ಬಿಟ್ಟಿದ್ದಾನೆ ಮಗ?
ಹ್ಞೂ, ಕುಡಿಯೋಕಿಲ್ಲ ಕುಡಿಯೋಕಿಲ್ಲ, ಏನು ಕುಡಿಯೋದು ಗಿಡಿಯೋದು ಏನೂ ಇಲ್ಲ ಕಣವ. ಸುಮ್ಮನೆ ಇಲ್ದೋದು ಯಾಕೆ ಮಾತಾಡ್ಬೇಕು? ಕುಡಿಯೋದು ಗಿಡಿಯೋದು ಏನೂ ಇಲ್ಲ, ಎಲ್ಲನೂ ಬಿಟ್ಟುಟಾನೆ.
ಪದ್ಮ ಏನೋ ವಾರ ತಂದು ಕೊಟ್ಲಂತಲ್ಲ?
ಹ್ಞೂ ಹ್ಞೂ ತಂದು ಕೊಡ್ತು ತಂದು ಕೊಟ್ಲು ಕಣವ. ಮುಯ್ಯಿ ಹಾಕಿದ್ರೆ ಮದುವೆ ಮಾಡಿದ್ರೆ ಮುಯ್ಯಿ ಹಾಕಿದ್ರೆ ಹಾಕಂಗಿತ್ತಿಸಿಲ್ಲವ ಅಂದ್ಬಿಟ್ಟು ನಾಲ್ಕುವರೆ ಗ್ರಾಮು ಮಾಡ್ಸೋಳೆ ಕಣವ. ಅಗ್ಲಾಗ್ಯಾವೆ, ಹೆಂಗಿನ ಸೋಲೆ ಒಸಿ ಚೆನ್ನಾಗಿಲ್ಲ, ಅಗ್ಲಾಗವೆ. ಅದಕ್ಕೆ ಅವ ಮುಡಿಕಬಿಡು ಹೋಗ ಬರತಕ್ಕಾಯ್ತವೆ ಅಂದ್ಬಿಟ್ಟು ಚಿಕ್ಕವ ಒಂದು ಒಂದು ಡ್ರಾಪ್ನಂಗೆ ಬರ್ತಾವಲ್ಲವ ಗುಂಡು ಗುಂಡಾಗಿರವ ಒಂದು ಎರಡು ಗ್ರಾಮ್ ತಗೊಡ್ತೀನಿ ಡೈಲಿ ಇಕ್ಕಳಕ್ಕೆ ಸಾಕಲ್ವಾ? ಏನು ಮಾಡೋಕ್ಕೆ, ಏನು ಮನೆ ತಾವು ಕಿವಿ ಹರ್ದೋಯ್ತವೆ, ಅದು ದಪ್ಪ ಆಗಿರೋ ಇಕ್ಕ ನಿಂತ್ಕೊಂಡ್ರೆ ಚಂದ ಅಂದ್ಬಿಟ್ಟು ಅದಕ್ಕೆ ಮುಡಿಕಬಿಡು ಅಂತಂದೆ. ನಾಳೆ ನಾಡ್ದು ಕರ್ಕೊಂಡೋಗಿ ಅವಳನ್ನೇ ಅವಳು ಒಪ್ತವ, ಸಣ್ಣಕ್ಕಿರೋ ಒಂದು ಜೊತೆ ಮಾಡೋಕ್ಕಾಗ್ತೀನಿ ಕಣವ.
ಮಾಡ್ಸಿ ಮಾಡ್ಸಿ ಚೆನ್ನಾಗಿ ಮಾಡಿಸ್ಕೊಡಿ, ಚೆನ್ನಾಗಿ ಇರಿ ಸೈತ್ರಮ್ಮ. ಅಯ್ಯೋ ಹೆಂಗೋ ಪಾಪ ನನ್ಗೆ ಅದೇ ಒಂದು ಯತ್ನ ಆಯ್ತಿತ್ತು, ಒಂಥರ ಬೇಜಾರಾಗೋದು ನಿಮ್ ನೋಡಿದ್ರೆ. ಯಾವಾಗ್ಲೂ ಬೇಜಾರು ಮಾಡ್ಕೊತಿದ್ರಿ. ಹೆಂಗೋ ದೇವ್ರೇ ದಾರಿ ತೋರನೆ. ನೀನು ಅಷ್ಟೇ ಕಣವ, ನಿಮ್ಮ ಅತ್ತೆ ಪಾಪ ಆಗಿಂದ ಕಷ್ಟಪಟ್ಟದೆ, ಚೆನ್ನಾಗಿ ನೋಡ್ಕೊ. ಅಯ್ಯೋ ನಮ್ದೇ ಏನಿಲ್ಲ ಕಣಕ, ಚೆನ್ನಾಗಿರ್ಬೇಕು, ಚೆನ್ನಾಗಿರತ್ತ ಚೆನ್ನಾಗಿರ್ಬೇಕು ಅಷ್ಟೇ. ಸಾವಿತ್ರಮ್ಮ ಬರ್ತೀನಿ, ಪುಟ್ಟಿ ಬರ್ತೀನಿ ಕಣವ. ಅಕ್ಕ ಇರಕ ಹೋಗಿವಂತೆ ಅಕ್ಕ ಇರಿ, ಒಂಚೂರು ಹಾಲ್ನಾರ ಕಾಯಿಸ್ಕೊಡ್ತೀನಿ ಅಂದ್ರೆ ಕುಡಿನಿಲ್ಲ ನೀವು, ಒಂಚೂರು ಊಟನಾರು ಮಾಡಿ ಅಂದ್ರೆ ಮಾಡಿವಲ್ಲ ನೀವು. ಇನ್ನೊಂದ್ಸತಿ ಬರ್ತೀನಿ ಭಾನುವಾರ ದಿವಸ ಬಾ ನೀನು. ಸಾಯ್ತಕ್ಕ ನೀವು ಊಟ ಮಾಡಬೇಡಿ ಇಲ್ಲಿ, ಅಲ್ಲೇ ಅಡುಗೆ ಮಾಡ್ತೀವಿ ಮಧ್ಯಾಹ್ನದ ಊಟಕ್ಕೆ. ಅವನಿಗೂ ಮಗಿಗೂ ಹೇಳಿ.
ಸರಿ ಆಯಿತು ಬಿಡು ಮಗ, ಹೇಳ್ತೀನಿ. ಭಾನುವಾರ ದಿನ ರಜೆ ಅಲ್ಲ, ಅವ್ನ ಕೆಲಸ ಇರಕ್ಕಿಲ್ವಲ್ಲ, ಬರ್ತೀವಿ ಬಿಡು ಮಧ್ಯಾಹ್ನಕ್ಕೆ ಕಳಿಸ್ತೀನಂತೆ.
ಸರಿ ಆಯಿತು, ನೀವು ಬನ್ನಿ.
ಸರಿ ಸರಿ ಆಯ್ತು ಕಣವ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.